ಸಾಗರದ ಎಲ್ಲ ರಸ್ತೆಗಳನ್ನು ಅಗಲೀಕರಣ ಮಾಡಬೇಕು, ಆ ರಸ್ತೆಗಳಿಗೆ ಒಳ್ಳೆಯ ಒಂದು ಚೆನ್ನಾಗಿ ಮಾಡಿಕೊಡ್ಬೇಕು ಅನ್ನೋದು ಉದ್ದೇಶದಿಂದ ಈಗಾಗಲೇ 5.5 ಕೋಟಿ ರೂಪಾಯಿ ಇಲ್ಲಿಗೆ ಇಟ್ಟಿದ್ದೀವಿ. ಇಲ್ಲಿಗೆ 5.5 ಕೋಟಿ ಮತ್ತು ರಾಣಿ ಚೆನ್ನಮ್ಮ ಸರ್ಕಲ್ಗೆ ಅಲ್ಲಿಂದ ಮುಂದುವರೆದ ಭಾಗವಾಗಿ ಅಲ್ಲಿ 5.5 ಕೋಟಿ, ಟೋಟಲ್ 11 ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆ ಮಾಡಿದ್ದೀನಿ. ಆಮೇಲೆ ಬೈಪಾಸ್ ರಸ್ತೆಗೂ ಹಿಂದೆ 3 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಅದು ರೆಡಿಯಾಗಿದೆ. ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇದೆ, ಅದನ್ನು ರೆಡಿ ಮಾಡಿಕೊಡ್ತೀವಿ. ಒಟ್ಟಿನಲ್ಲಿ ಸಾಗರದ ಈಗ ಮಾರ್ಕೆಟ್ ರಸ್ತೆನೂ ಆಗಿದೆ. ಈಗ ನೋಡಿ, ಮಾರ್ಕೆಟ್ ರಸ್ತೆ ಇನ್ನೊಂದು 15 ದಿವಸದೊಳಗೆ ಎಲ್ಲ ನಾವು ಕ್ಲೀನ್ ಮಾಡಿಕೊಟ್ಬಿಡ್ತೀವಿ. 15 ದಿವಸದಲ್ಲಿ ಎಲ್ಲ ಹೊಡೆದಾಕಿ ಇನ್ನು ಶುರು ಮಾಡ್ತೀವಿ. ಅದನ್ನು ಸಹ ಅಗಲೀಕರಣ ಮಾಡಿಕೊಡೋಕ್ಕೆ ಈಗೆಲ್ಲ ಈಗ ನೋಟಿಫಿಕೇಶನ್ ಆಗ್ಬಿಟ್ಟಿದೆ, ಎಲ್ಲ ರೆಡಿ ಆಗಿಬಿಟ್ಟಿದೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಹೈವೇನೂ ಈಗ ಅದನ್ನು ಸಹ ಮಾರ್ಕ್ ಮಾಡಿದ್ದಾರೆ. ಏನಿದೆ ಕೆಲಸವನ್ನು ಅಭಿವೃದ್ಧಿ ಮಾಡೋಕ್ಕೆ ಈಗ ಮಾಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಸಾಗರದ ತಾಲೂಕು ಆಫೀಸಿಗೆ ನೋಡಿ, ತಾಲೂಕು ಆಫೀಸಿಗೆ ಮತ್ತೆ ಈಗ 4 ಕೋಟಿ ಚಿಲ್ಲರೆ ಬಂದಿದೆ. ಅದನ್ನು ಸಹ ಈಗ ಮೇಲ್ಗಡೆ ಫರ್ನಿಚರ್ಸು, ಮೇಲ್ಗಡೆ ಏನಾರು ಸ್ವಲ್ಪ ಸೋರೋದು ಗೀರೋದು ಏನಾದ್ರು ಅಂದರೆ ಸೀಟೆಲ್ಲ ಹಾಕ್ಸುವಂಥದ್ದು ಇದ್ದರೆ ಅದೆಲ್ಲವಕ್ಕೂ ರೆಡಿ ಮಾಡಲಿಕ್ಕೆ ಅದಕ್ಕೂ ಸಹ 4 ಕೋಟಿ ರೂಪಾಯಿ ಈಗ ಬಿಡುಗಡೆ ಮಾಡಿದ್ದೀನಿ. ಖಂಡಿತ ಯಾವುದೇ ಕೆಲಸ ಕಾಮಗಾರಿ ನಿಲ್ಲಿಸುವ ಪ್ರಶ್ನೆ ಇಲ್ಲ. ಮತ್ತು ನಗರಸಭೆಗೂ ಸಹ ಈಗ ಮತ್ತೆ 4.5 ಕೋಟಿ ರೂಪಾಯಿ ಬಂದಿದೆ. ಅದನ್ನು ಈಗ ಎಲ್ಲ ಭಾಗದಲ್ಲೂ ಸಹ ಎಲ್ಲೆಲ್ಲಿ ಹಿಂದೆ ಕೊಟ್ಟಿದ್ದೀವಿ ಅದು ಬಿಟ್ಟು ಇನ್ನು ಎಲ್ಲೆಲ್ಲಿ ಕಾಮಗಾರಿ ಬಾಕಿ ಇದೆ ಅದಕ್ಕೂ ಸಹ ಕೊಡಲಿಕ್ಕೆ ಅವಕಾಶ ಇದೆ. ಇಷ್ಟು ಸಹ ನಾವು ಮಾಡಿದ್ದೀವಿ. ನಿಮ್ಗೆ ಗೊತ್ತಿದ್ದಾಗೆ ಸಾಗರದ ಅಭಿವೃದ್ಧಿಗೆ ಯಾವುದೇ ಕೊರತೆ ಇಲ್ಲ, ಎಷ್ಟು ಬೇಕು ಅಷ್ಟು ಹಣ ಇದೆ. ಅಭಿವೃದ್ಧಿಯ ಬಗ್ಗೆ ಮಾಡಲ್ಲ ಅನ್ನೋದು ಯಾರು ಇದ್ದರೆ ಅದು ಮುಂದೆ ನೋಡೋಣ, ಇನ್ನೂ 3.5 ವರ್ಷ ಇದೆ, ಆವಾಗ ಹೇಳ್ತೀನಿ ಮಾಡಿದ್ದಾರೆ ಇಲ್ಲ ಅಂತ. ಹಾಗಾಗಿ ಎಲ್ಲ ಸಾಗರವನ್ನು ಅತ್ಯಂತ ಸುಂದರವಾಗಿ ಮಾಡುವಂಥ ಇದರಲ್ಲಿ ಗೋಪಾಲಕೃಷ್ಣ ಬೇಳೂರು ಖಂಡಿತ ಮಾಡ್ತಾರೆ. ಈಗ ಸೇರೆಗಾರರು ಇವರು ತುಂಬ ಒಳ್ಳೆ ಇವರಿಗೆ ಹೆಸರಿದೆ ಸೇರೆಗಾರರಿಗೆ. ಆಮೇಲೆ ನಮ್ಮ ರಮೇಶ್ ಅವರು ಇಂಜಿನಿಯರ್ ಆಗಿ ಬಂದವರು, ಅವರೇ ಇವಾಗ ಎಲ್ಲ ಇದನ್ನು ನೋಡಿಬಿಟ್ಟೆ ಪರಿಶೀಲನೆ ಮಾಡ್ತಾರೆ. ಅವರೆಲ್ಲ ನಾವು ರಿಪೋರ್ಟ್ ಕೊಡ್ತಾರೆ. ಒಂದು ವೇಳೆ ಚೆನ್ನಾಗಿಲ್ಲ ಅಂದರೆ ಅಲ್ಲಿ ತಗ್ಸಿ ಬೇರೆ ಮಾಡ್ತಾರೆ. ಇದ್ದೇ ಇರುತ್ತೆ, ಎಲ್ಲ ರಸ್ತೆ ಒಂದೇ ಸರಿ ಮಾಡೋಕೆ ಮುಗ್ಸೋಕ್ಕಾಗಲ್ಲ. ಈಗಾಗಲೇ ನಾವು ದುಡ್ಡು ಕೊಟ್ಟಿದ್ದೀವಿ, ಗುತ್ತಿಗೆದಾರ 16.5 ಕೋಟಿ ದುಡ್ಡು ಇನ್ನೂ ಕೆಲಸ ಮಾಡಿಲ್ಲ. ಆ ಕೆಲಸ ಆಗಬೇಕಾಯ್ತು, ಅವನು ಬೇರೆ ಟೆಂಡರ್ ಹಾಕಿ ಮಾಡ್ಬೇಕಂತ ಮಾಡಿದ್ದೆ, ಅವ್ನು ಬಂದಿಲ್ಲ. ಅವನಿಗೆ ವಜಾ ಮಾಡಿ ಬೇರೆ ಕೊಡ್ತಾ ಇದ್ದೀವಿ. ಈಗ ಮತ್ತೆ 4.5 ಕೋಟಿಯನ್ನು ಕೊಟ್ಟು ಬಿಟ್ಟರೆ ಇಡೀ ಸಾಗರದಲ್ಲಿ ಎಲ್ಲ ಕೆಲಸ ಮುಗಿಯುತ್ತೆ. ಗಣಪತಿ ದೇವಸ್ಥಾನವನ್ನು ಸುಂದರವಾಗಿ ಮಾಡಬೇಕು ಅನ್ನೋದು ನನ್ನೊಂದು ಕನಸಿದೆ ಈಗ. ಯಾಕಂದರೆ ಯಾವಾಗಲೂ ಗೋಪುರ ಬಿದ್ದೋಗುತ್ತೆ, ಇಲ್ಲ ಅಂದ್ರೆ ಗಣಪತಿ ದೇವಸ್ಥಾನ ಸೋರುತ್ತೆ ಅನ್ನೋದು ಜನ ಹೇಳೋದ್ರಿಂದ ಒಂದು ಪವಿತ್ರವಾದಂಥ ನಮ್ಮ ನಗರ ದೇವರದು. ಆ ದೇವರಿಗೆ ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈಗ ಆ ಒಂದು ಗಣಪತಿ ದೇವಸ್ಥಾನವನ್ನು ಕೇರಳ ಮಾದರಿಯಲ್ಲಿ ಆ ದೇವಸ್ಥಾನ ಮಾಡಬೇಕಂತ ಈಗ ಯೋಚನೆ ಮಾಡಿದ್ದೀನಿ. ಅದಕ್ಕೆ ಈಗಾಗಲೇ ಎಲ್ಲ ಸಂಘ ಸಂಸ್ಥೆಗಳನ್ನು, ದೇವಸ್ಥಾನದ ಎಲ್ಲ ಕಾರ್ಯದರ್ಶಿಗಳನ್ನು ಅವ್ರನ್ನೆಲ್ಲ ಕರೆಸಿ ಕೂತು ಮಾತಾಡಿ ಅದನ್ನು ಮತ್ತು ಎದುರುಗಡೆ ಇರುವ ಆಂಜನೇಯ ದೇವಸ್ಥಾನ ಎರಡನ್ನೂ ಅಭಿವೃದ್ಧಿ ಮಾಡಬೇಕು ಅನ್ನೋದು ಈಗಾಗಲೇ ಚಿಂತನೆ ಮಾಡಿದ್ದೀವಿ. ಅವು ಎರಡು, ಗಣಪತಿ ದೇವಸ್ಥಾನ, ಎದುರುಗಡೆ ಆಂಜನೇಯ ದೇವಸ್ಥಾನ. ಗಣಪತಿ ಅಲ್ಲಿಗೂ ಬರಬೇಕು, ಜನ ಅಲ್ಲಿಗೂ ಬರೋ ರೀತಿಯಲ್ಲಿ ಸುಂದರವಾಗಿ ಮಾಡಬೇಕಂತ ಐಡಿಯಾ ಹಾಕಿದ್ದೀವಿ.
ಸರ್, ಇವತ್ತು ಆರೋಗ್ಯ ಸಚಿವರು ಭೇಟಿ ಕೊಡ್ತಾರೆ, ಆರೋಗ್ಯ ಸಚಿವರು ಸಾಗರಕ್ಕೆ ಭೇಟಿ ಕೊಡ್ತಾರೆ.
ಇಲ್ಲ ಗೀಡಿಲ್ಲ ಅಂತ ಬಿಜೆಪಿ ಅಪವಾದ ಮಾಡ್ಬೋದು. ಮಳೆಗಾಲದಲ್ಲಿ ಅವ್ರು ಮಾಡ್ತಾರ? ಮಳೆ ನಿಂತು ನೀರು ಇದಾಗಿ ಪಚ್ಚೆ ಆದಾಗ ಯಾರು ಮಾಡೋಕ್ಕಾಗತ್ತೆ? ಯಾವ ಪಿಚ್ ಮಾಡ್ತಾರೆ? ಅದರಿಂದ ಅಪಾದನೆ ಮಾಡ್ತಾರೆ ಸುರೇಶ್ ಬಾಬು ಮೇಲೆ, ಇನ್ನೊಬ್ಬರ ಮೇಲೆ ಅಪಾದನೆ ಮಾಡೋದು ಅವ್ರು, ಬೇರೆ ಏನೂ ಇಲ್ಲ ಅವರು. ಮತ್ತೆ ಅದೇ ಬಿಟ್ಟರೆ ಬೇರೆ ಏನೂ ಇಲ್ಲ. ಹಿಂದೆ ನಾನೇ ಮಾಡಿದ್ದು, ನಾನೇ ಹಾಕುವ ಕ್ರೀಡಾಂಗಣ ಮಾಡಿದ್ದು, ನಾನೇ ಮಾಡಿದ್ದು, ಮುಂದೆ ನಾನೇ ಮಾಡೋದು, ಆಯ್ತಾ? ಹಿಂದೆ ಅವ್ರು ಮಾಡ್ಬೋದಿತ್ತಲ್ಲ, ಅವ್ರದ್ದು MLA ಇದ್ರಲ್ಲ, ಅವರು ಯಾಕೆ ಮಾಡಲಿಲ್ಲ ಅವರು, ಅಲ್ವಾ? ಅವ್ರಿಗೆ ಮಾಡೋಕ್ಕೆ ಅವ್ರು ತಾಕತ್ತಿರಲಿಲ್ಲ, ಅವತ್ತು ಏನೇ ಇಲ್ಲಲ್ಲ. ಸಾಗರದಲ್ಲಿ ನಾನು ದೊಡ್ಡ ರಸ್ತೆ ಅಗಲೀಕರಣ ಮಾಡ್ತೀನಿ ಅಂತೇಳಿ 4 ಲೈಟ್ ಹಾಕ್ಬಿಟ್ಟು ಅವ್ರು ಹೋಗಿ ಅವ್ರು ನೋಡಿದ್ರ, ಇಲ್ಲಿ ಹೈವೇಲಿ 4 ಲೈಟ್ ಹಾಕ್ಯಾರೆ, ಅವು ಒಂದು ಉರಿಯಲ್ಲ. ಅವು ದಿನಾ ಫೋಟೋ ತಗ್ಸೋದು ಅಲ್ಲಿ ಹೋಗಿ ಎಲ್ಲ ಬಿಜೆಪಿ ಅವರು. ಅದೊಂದೇ ಮಾಡಿದ್ ಬಿಟ್ರೆ ಬೇರೆ ಏನೂ ಅವ್ರು ಮಾಡಿದ್ದಿಲ್ಲ. ಖಂಡಿತವಾಗಿಯೂ ಸಾಗರದ ನನ್ನ ವ್ಯವಸ್ಥೆನೇ ಬೇರೆ ಇದೆ. ಫುಡ್ ಕೋರ್ಟ್ ಇದೆ ನಮ್ದು, ಭಾಳ ಭಾಳ ಇದೆ. ಎಲ್ಲ ವ್ಯವಸ್ಥೆಯನ್ನು ಚೆನ್ನಾಗಿ ಚೇಂಜ್ ಮಾಡಿ ಸಾಗರದ ಟೂರಿಸ್ಟ್ ಬರೋ ಇದಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಮಾಡ್ತಾ ಇದ್ದೀವಿ. ಯಾಕಂದರೆ ಜೋಗ ಪ್ರಾಧಿಕಾರವನ್ನು ನಿರಂತರವಾಗಿ ಯಾವ 12 ಗಂಟೆನೂ ಜನ ಬರುವ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಈಗ 24 ಗಂಟೆನೂ ಬರೋ ರೀತಿಯಲ್ಲಿ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ. ವರ್ಲ್ಡ್ ಫೇಮಸ್ ಆಗಬೇಕಂತ ಇದೆ. ಆಸ್ಪತ್ರೆ ಇವತ್ತು ಬರ್ತಾ ಇದ್ದಾರೆ ನಮ್ಮ ಮಿನಿಸ್ಟ್ರು. ಅದನ್ನು ನೋಡಿದ ಮೇಲೆ ಮುಂದೇನು ಮಾಡ್ಬೇಕನ್ನೋದು ಅವ್ರು ತೀರ್ಮಾನ ಮಾಡ್ತಾರೆ. ಅದಕ್ಕಾಗಿ ಬರ್ತೀನಿ ಅಂತ ಹೇಳಿದರು, ಅವರಾಗಿ ಬರ್ತಾ ಇದ್ದಾರೆ. ಇವತ್ತು ಮಂಗನ ಕಾಯಿಲೆಯ ನಮ್ಮ ಅರಳುಗೋಡಿಗೆ ಬರ್ತಾರೆ. ಅಲ್ಲಿ ಫಸ್ಟ್ ಭೇಟಿ ಮಾಡಿ ಆಸ್ಪತ್ರೆಗೆ ಬಂದು ಆಸ್ಪತ್ರೆಯಿಂದ IBಯಲ್ಲಿ ಮೀಟಿಂಗ್ ಮಾಡ್ತಾರೆ. ಆ ಮೀಟಿಂಗಲ್ಲಿ ಚರ್ಚೆ ಮಾಡ್ತಾರೆ.
ಅಲ್ಲ, ಈಗ ಹಂದಿಗೋಡು ಸಂತ್ರಸ್ತರು ಅಲ್ಲಿ ಬರ್ತಾ ಇಲ್ಲ ಅಂತ.
ಅದು ಸೇರಿ.